ನನ್ನ ಹೆಸರು ಸಿ. ಹನುಮಂತಪ್ಪ ಅಂತ. ನಮ್ಮ ತಂದೆ ಹೆಸರು ಚನ್ನಬಸಪ್ಪ ಅಂತ, ತಾಯಿ ಹೆಸರು ಈರಮ್ಮ ಅಂತ. ನಮ್ಮಪ್ಪವರು 1975ರಲ್ಲಿ ತಾಲೂಕ್ ಬೋರ್ಡು, ಭದ್ರಾವತಿಯ ತಾಲೂಕ್ ಬೋರ್ಡು ಮೆಂಬರ್ ಆಗಿದ್ದರು. ಅವರು ಹಿಂದೆ ಸುಮಾರು ಜನಪರ, ಬಡವರ ಪರ ಕೆಲಸಗಳನ್ನು ಮಾಡ್ತಾ ಬಂದಿದ್ದರು. ಅವರು ಒಂದು 3000 ಜನನ್ನ ಜೀತ ವಿಮುಕ್ತಿ ಇದಕ್ಕೆ ಬೆಂಗಳೂರಿಗೆ ಜಾಥಾ ಕರ್ಕೊಂಡು ಹೋಗಿ ಬಂದಿದ್ದರು. ಅದೇ ರೀತಿ ನಮ್ಮ ತಾಯಿನೂ ಸಹ ಗ್ರಾಮ ಪಂಚಾಯಿತಿಯ ಮೆಂಬರ್ ಆಗಿದ್ದರು. ಅದೇ ರೀತಿ ನಾನು ಸಹ ಇಲ್ಲಿ ಈ ಹೊಳೆಹೊನ್ನೂರಿನ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷನಾಗಿ, ಜಿಲ್ಲಾ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷನಾಗಿ, ಈಗ ಹಾಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷನಾಗಿ, ಇಲ್ಲಿ ಆಗರದಹಳ್ಳಿಯಲ್ಲಿ ನೀರು ಬಳಕೆದಾರ ಸಂಘದ ಅಧ್ಯಕ್ಷನಾಗಿ, ಎಡಹಳ್ಳಿ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷನಾಗಿ ಮತ್ತು ಆಗರದಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ, ಆಮೇಲೆ ರ್ಯಾಮ್ಕೋ ಡೈರೆಕ್ಟರಾಗಿ ಎರಡನೇ ಬಾರಿ ಮತ್ತು DCC ಬ್ಯಾಂಕಿನ ಹಾಲಿ ನಿರ್ದೇಶಕನಾಗಿ, ಜಿಲ್ಲಾ ಯೂನಿಯನ್ ಸಹಕಾರ ಯೂನಿಯನ್ನಿನ ಅಧ್ಯಕ್ಷನಾಗಿ ಹಾಲಿ ಈ ಸೇವೆಯನ್ನು ಮಾಡ್ತಾ ಇದ್ದೀನಿ. ಭದ್ರಾವತಿ ತಾಲೂಕು ಶಿವಮೊಗ್ಗ ಗ್ರಾಮಾಂತರ ಹೊಳೆಹೊನ್ನೂರಿನ ಬಗರ್ಕುಂ ಕಮಿಟಿಯ ಅಧ್ಯಕ್ಷನಾಗಿದ್ದೀನಿ. ಮೊದಲನೇದಾಗಿ ನಾನು ಕರಿಯಣ್ಣವ್ರನ್ನ ಹೆಸರು ತಗೊಂತೀನಿ. ಯಾಕಪ್ಪ ಅಂದರೆ ಅವರು ನಮಗೆ ನಮ್ಮ ಅಪ್ಪರ ಕಾಲದಿಂದ ನಮ್ಮಪ್ಪರಿಗೆ ಸ್ನೇಹಿತರಾಗಿದ್ದರು. ರಾಜಕಾರಣದಲ್ಲಿ ಕಾಂಗ್ರೆಸ್ನಲ್ಲಿ MLA ಆಗಿದ್ದರು. ಹಂಗಾಗಿ ನಮಗೆ ಗುರುಗಳು ಕರಿಯಣ್ಣನವರೇ. ಅದೇ ರೀತಿ ಕರಿಯಣ್ಣವ್ರು ಏನಪ್ಪ ಅಂದರೆ ಅವರ ನೇರ ನುಡಿ, ಕೆಲಸ ಏನೇ ಮಾಡೋದಾದರೂ ನಾವು ಡೈರೆಕ್ಟಾಗಿ ಆಗುತ್ತೆ ಅಂದರೆ ಆಗುತ್ತೆ ಅನ್ನೋರು, ಇಲ್ಲ ಅಂದರೆ ಆಗೋದಿಲ್ಲಪ್ಪ ಅಂತ ಹೇಳೋರು. ಯಾರೇ ಒಂದು ಹೋದ್ರು ಮನೆ ಬಾಗಿಲಿಗೆ ಹೋದರೆ ಅವ್ರನ್ನ ಡೈರೆಕ್ಟಾಗಿ ಯಾರಿಗೆ ಹೇಳ್ಬೇಕು ಅದನ್ನ ಹೇಳಿ ಇದನ್ನು ಮಾಡೋರು. ಅದು ಅವ್ರ ಗುಣ ನನಗೆ ಇಷ್ಟ ಆಯಿತು. ಬಡವರು ಸಹ ಅಕ್ಷರವನ್ನು ಕಲಿಯ ಸೈನ್ ಮಾಡೋದು ಒಂದು ಅಕ್ಷರ ತುಂಗ ಅಂತ ಒಂದು ಮಾಡಿದರು. ಅದೇ ರೀತಿ ಇಂದಿರಾ ಆವಾಜು, ಆಶ್ರಯ, ಆಮೇಲೆ KEB ಬಡವರಿಗೆ, ರೈತರುಗಳಿಗೆ ಉಚಿತವಾಗಿ ಕರೆಂಟ್ ಕೊಡೋ ಒಂದು ಕೆಲಸವನ್ನು ಮಾಡಿದರು. ಅದೇ ರೀತಿ ಗ್ರಾಮೀಣ ಕೃಪಾಂಕ ಅನ್ನೋ ಒಂದು ವ್ಯವಸ್ಥೆಯನ್ನು ತಂದರು. ಇದು ಎಲ್ಲ ನಮಗೆ ಅವಾಗಿನ ಕಾಲದಲ್ಲೇ ಭಾಳ ಒಂದು ಪ್ರೇರಣೆ ಆಯಿತು ನಮಗೆ. ಸರ್, ನಮ್ಮ ಶಿವಮೊಗ್ಗ ಗ್ರಾಮಾಂತರ ಭಾಗದಲ್ಲಿ ಅದು ಆಗರದಳ್ಳಿ ಆಗಿರ್ಬೋದು, ಸರ್ಕಾರಿ ಶಾಲೆ ಇದೆ. ಅಲ್ಲಿ ಭಾಳ ಚೆನ್ನಾಗಿ ಈ ವ್ಯವಸ್ಥೆಯನ್ನು ಮಾಡಿ ಮಳೆ ಬಂದಿದ್ದು ಶೇಖರಣೆ ಮಾಡೋಕ್ಕೆ ಇಂಗೋ ಗುಂಡಿ ವ್ಯವಸ್ಥೆ ಮಾಡಿದರು. ಅದೇ ರೀತಿ ಹೈಸ್ಕೂಲ್ ನಮ್ಮ ಆಗರದಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ಪ್ರೌಢಶಾಲೆಯಲ್ಲೂ ಸಹ ಒಳ್ಳೆ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿ ಎಲ್ಲ ಬೋರ್ಡು ಸಿಸ್ಟಮ್ ಮಾಡಿದರು. ಈಗೆಲ್ಲ ಶಾಲೆಗಳಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಅಂದರೆ ಬೋರ್ಡು ಅಲ್ಲಿ ಹಾಕೋ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ KPSC ಶಾಲೆಯನ್ನು ನಮ್ಮ ಕರ್ನಾಟಕದಲ್ಲಿ 3000 ಶಾಲೆ ಮಾಡಬೇಕು ಅಂತ ನಮ್ಮ ಮಧು ಬಂಗಾರಪ್ಪ ಸಾಹೇಬರು ಭಾಳ ಇದು ಮಾಡಿದ್ದಾರೆ. ಗ್ರಾಮಗಳಲ್ಲಿ ನಾವು ಮೂಲತಃ ರೈತರು. ನಾನು ಹಳ್ಳಿಗಳಲ್ಲಿ ಮೂಲತಃವಾಗಿ ಏನಪ್ಪ ಅಂದರೆ ಬಡವರು ಬಗ್ಗರು ಜನಗಳು ಅಡಿಕೆ ತರಬೇಕು ಮಾಡಬೇಕು ಅಂದರೆ ಭಾಳ ಕಷ್ಟ ಆಗೋದು. ಹಂಗಾಗಿ ನಾನೇನು ಮಾಡಿದೆ, ಇಡೀ ಕ್ಷೇತ್ರದಲ್ಲಿ ಫಸ್ಟು ನಮ್ಮ ಭಾಗದಲ್ಲಿ ಮಾಡಿದೆ. ಎಲ್ಲ ರೋಡ್ಗಳ ವ್ಯವಸ್ಥೆಯನ್ನು ಮಾಡಿದ್ವಿ. ನಮ್ಮ ಕ್ಷೇತ್ರಕ್ಕೆ ನಾವು ಅತಿ ಹೆಚ್ಚಿನಾಗಿ ರಸ್ತೆ ಅಭಿವೃದ್ಧಿ ಮಾಡಿಕೊಟ್ಟಿದ್ವಿ. ಯಾಕೆಂದರೆ ರೈತರುಗಳ ಕಷ್ಟ ನಮ್ಮ ಕಷ್ಟ ಅಂತ ನಾನು ತಿಳಿದು ನಾನು ಮಾಡಿದ್ದೀನಿ. ನಮ್ಮ ಕಾರ್ಯಕರ್ತರು, ನಮ್ಮ ಕ್ಷೇತ್ರದ ಲೀಡ್ರುಗಳು ಅವ್ರವ್ರ ಊರುಗಳಲ್ಲಿ ಇಂಥ ರೋಡ್ ಆಗ್ಬೇಕು ಹನುಮಂತು ಅಂತ ಹೇಳಿದಾಗ ನಾನು ನಮ್ಮ ಲೀಡ್ರುಗಳು ಸುಮಾರಿದ್ದಾರೆ. ಪರಮೇಶಣ್ಣ ಇರ್ಬೋದು, ಚನ್ನಬಸಣ್ಣ ಇರ್ಬೋದು, ಮಲ್ಲಯ್ಯರ್ ಇರ್ಬೋದು, ಆಮೇಲೆ BT Hanumanthappa ಇರ್ಬೋದು, HN ನಾಗರಾಜಣ್ಣ ಇರ್ಬೋದು, ಉಮೇಶ್ ಇರ್ಬೋದು, ಅದೇ ರೀತಿ ನಮ್ಮ ಶ್ರೀನಣ್ಣ ಮಾರ್ಶೆಟ್ಟಿಹಳ್ಳಿ ಶ್ರೀನಣ್ಣ ಇರ್ಬೋದು, ಡಿಬಿಹಳ್ಳಿ ಬಸಣ್ಣ ಇರ್ಬೋದು, ಎಡೆಹಳ್ಳಿ ಆಲೇಶಣ್ಣ ಇರ್ಬೋದು, ನಮ್ಮ ಆಗರದಲ್ಲಿ ಏಳುಮಲೆ ಇರ್ಬೋದು, ಅದೇ ರೀತಿ ಸುಮಾರು ಸೈದಕಲ್ಲಲ್ಲಿ ನಟರಾಜ ಇರ್ಬೋದು, ನಿಂಬೆಗೊಂದಿ ರಾಜು ಇರ್ಬೋದು, ಆಮೇಲೆ ನಮ್ಮ ಸನ್ನೇಸ್ ಕೊಡಮಗೆ ಸುರೇಶ್ ಇರ್ಬೋದು, ಮಂಜು ಇರ್ಬೋದು, ಅದೇ ರೀತಿ ನಾಗಸಮುದ್ರ ಪರಮ ಇದು ಮಲ್ಲೇಶಣ್ಣ ಮತ್ತು ಶಿವರಾಜಣ್ಣ ಇರ್ಬೋದು, ಅದೇ ರೀತಿ ಇದು ಸಿದ್ಲಿಪುರದ ಬಾಬು ಇರ್ಬೋದು, ಎಲ್ಲರೂ ಯಾರು ನಮ್ಮ ದನಾಯಕಪುರದ ಅಂಜನಪ್ಪ ಮತ್ತು ಆಲೇಶಿ ಅವರೆಲ್ಲ ಇರ್ಬೋದು, ಯಾರು ನನ್ನ ಭಾಗದಲ್ಲಿ, ಆಮೇಲೆ ಕನಸುಕಟ್ಟೆ ಸೀತಾರಾಮ್ ಇರ್ಬೋದು, ನನ್ನ ಭಾಗದಲ್ಲಿ ಹನುಮಂತು ಇಂಥ ರಸ್ತೆ ಹಾಕ್ಬೇಕು, ನೀನು ಚೂರು ಓಡಾಡಪ್ಪ, ಒಂಚೂರು ಹೇಳು ಆಕ್ಷಂಬ ಅಂತಂದರೆ ನಾನು ಗೌರ್ಮೆಂಟ್ ಲೆವೆಲಲ್ಲಿ ಹೋಗಿ ಸಾಹೇಬ್ರನ್ನ ಹಿಡ್ಕೊಂಡು ಕಿಮ್ಮನೆ ರತ್ನಾಕರ್ ಸರು, ಕಾಗೋಡು ತಿಮ್ಮಪ್ಪ ಸರು ಮತ್ತು ಮಿನಿಸ್ಟ್ರು ನಮ್ಮ ಮಧು ಬಂಗಾರಪ್ಪ ಸರಿಂದ ಹಿಡ್ಕೊಂಡು ನಾನು ತಂದು ಕೆಲಸನ ನಾವು ಮಾಡಿಸಿದ್ದೀವಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಜನಗಳ ಅಭಿಪ್ರಾಯ, ಜನ ರಾಜಕಾರಣದಲ್ಲಿ ಜಾತಿ ಒಂದೇ ನೋಡಲ್ಲ, ವ್ಯಕ್ತಿನೂ ನೋಡ್ತಾರೆ. ವ್ಯಕ್ತಿ ಹೆಂಗೆ ಒಳ್ಳೆನೋ ಕೆಟ್ಟನೋ, ಇವನು ಜನಗಳ ಜೊತೆ ಸ್ಪಂದನೆ ಮಾಡ್ತಾನೋ ಅಂತ ಎಲ್ಲ ಯೋಚನೆ ಮಾಡ್ತಾರೆ. ಈ ಜಾತಿ ಹುಟ್ಟಿತಲ್ಲೇ ಬಂದ್ಬಿಡುತ್ತೆ, ಇವನು ಯಾವ ಜಾತಿ ಅಂತ ಎಲ್ಲ ಸಮಾಜಕ್ಕೂ ಇಡೀ ಸಮಾಜಕ್ಕೂ ಗೊತ್ತಿರುತ್ತೆ. ಆದರೆ ಜಾತಿಯರು ಓಟ್ ಹಾಕ್ಬೋದು ಅಷ್ಟೇ, ಆದರೆ ಬೇರೆ ಜಾತಿಯರು ಓಟ್ ಹಾಕಿದರೆ ಮಾತ್ರ ಅವರು ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜಾತಿಗಿಂತ ವ್ಯಕ್ತಿ ಮುಖ್ಯ. ವ್ಯಕ್ತಿ ಜನ ಯಾರನ್ನ ಇಷ್ಟಪಡುತ್ತೋ ಅವರು ಗೆಲ್ಲಕ್ಕೆ ಸಾಧ್ಯ ಆಗುತ್ತೆ, ಬಿಟ್ಟರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ಈಗ ಭದ್ರಾವತಿ ತಾಲೂಕು ಆಗಿರ್ಬೋದು, ಶಿವಮೊಗ್ಗ ಗ್ರಾಮಾಂತರ ಭಾಗ ಆಗಿರ್ಬೋದು, ಶಿವಮೊಗ್ಗ ಡಿಸ್ಟಿಕ್ ಆಗಿರ್ಬೋದು, ಯುವಕರು ಜನ ನಮ್ಮ ದೇಶದ ಶಕ್ತಿ. ಏಕೆ ಅಂದರೆ ಯುವಕರು ಈ ಮುಂದಿನ ಪೀಳಿಗೆಯ ರಾಜಕಾರಣಿಗಳಾಗಿರ್ಬೋದು, ಒಳ್ಳೊಳ್ಳೆ ಆಫೀಸರ್ಸ್ ಆಗಿರ್ಬೋದು, ಎಲ್ಲ ಆಗಬೇಕು. ಹಂಗಾಗಿ ನಾವು ಹೇಳೋದೇನಪ್ಪ ಅಂದರೆ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಬೆಳೀತಾ ಹೋಗ್ಬೇಕು ಅಂತ ನನ್ನ ಅನಿಸಿಕೆ. ಯಾಕೆ ಅಂದರೆ ದೇಶದ ಮುಂದಿನ ಭವಿಷ್ಯದ ರಾಜಕಾರಣಿಗಳು, ಭವಿಷ್ಯದ ಪ್ರಜೆಗಳು, ಭವಿಷ್ಯದ ಅಫಿಷಿಯಲ್ ಆಗಿ ಬೆಳಿಬೇಕು. ಅದಕ್ಕೆ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಹೋಗ್ಬೇಕು ಅಂತ ನಮ್ಮೆಲ್ಲ ಆಸೆ. ಇಷ್ಟು ನಾನು ಬೆಳೆಯೋಕ್ಕೆ ಕಾರಣಕರ್ತ ಅಂತ ನಮ್ಮ ಆಗ್ರದಹಳ್ಳಿಯ ಜನತೆ ಮತ್ತು ನಮ್ಮ ತಂದೆಯರ ಆಶೀರ್ವಾದ ಮತ್ತು ನಮ್ಮ ಡಾಕ್ಟರ್ ಶ್ರೀನಿವಾಸ್ ಕರಿಯಣ್ಣವರು ಮತ್ತು ಅದೇ ರೀತಿ ಕರಿಯಣ್ಣನವರು, ಡಾಕ್ಟರ್ ಇದು ಆಮೇಲೆ ಆರ್ ಪ್ರಸನ್ನ ಕುಮಾರ್ ಸಾಹೇಬರು, ಮಧು ಬಂಗಾರಪ್ಪ ಸಾಹೇಬರು, ಅವ್ರ ಮುಖಾಂತರ ನಾವು ಈ ಲೆವೆಲ್, ಆಮೇಲೆ ಆರ್ ಮಂಜುನಾಥ್ ಗೌಡರು, SP Dinesh, ನಮ್ಮ ಕ್ಷೇತ್ರದ ಎಲ್ಲ ಜನತೆಗಳು ಸಹ ನನಗೆ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ನಾನು ಕಾಂಗ್ರೆಸ್ನಲ್ಲಿ ಹೇಳ್ಬೇಕೇನಪ್ಪ ಅಂದರೆ, ಇವತ್ತು ಕಾಂಗ್ರೆಸ್ಸಿಗೆ ಏನಕ್ಕೆ ಓಟ್ ಹಾಕಬೇಕು ಅಂದರೆ, ಬಡವ್ರ ಬಗ್ಗರಿಗೋಸ್ಕರ ಇರೋ ಪಾರ್ಟಿ ಯಾವುದಪ್ಪ ಅಂದರೆ ಅದು ಕಾಂಗ್ರೆಸ್ ಪಾರ್ಟಿ. ಯಾಕಪ್ಪ ಅಂದರೆ ಯಾರು ಇವತ್ತು ಜನಗಳು ಜೀವನ ಮಾಡೋಕ್ಕೆ ಆದಂಥ ಜಮೀನೇನಿದೆ ಅಂದರೆ ಅದು ಕಾಂಗ್ರೆಸ್ಸು. ಉಳುವನೇ ಭೂಮಿಯ ಒಡೆಯ ಅಂತ ಒಂದು ಆದೇಶ ತಂದಿದ್ದು ಅರಸು ಅವರು. ಇಂದಿರಾ ಗಾಂಧಿ ಪೀರಿಯಡಲ್ಲಿ ಅರಸು ಅವರು ಉಳುವನೇ ಭೂಮಿಯ ಒಡೆಯ ಅಂತ ಒಂದು ಕಾನ್ಸೆಪ್ಟ್ ತಂದರು. ಯಾಕಪ್ಪ ಅಂದರೆ ಯಾರು ಜಮೀನಿಲ್ಲ ಅವ್ರು ಜಮೀನು ಮಾಡಿರಿ ಹೊಡೀರಿ ಅಂತ. ಅದೇ ರೀತಿ ಇವತ್ತೇನಾರ ಇವತ್ತು ಮನೆ ಕಟ್ಟಿದ್ದಾರೆ ಬಡವರು ಬಗ್ಗರು ಅಂದರೆ ಅವತ್ತು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಮತ್ತು ಅರಸು ಅವರು, ಅದೇ ರೀತಿ ಸುಮಾರು ಜನಗಳ ಆಶೀರ್ವಾದದಿಂದ ಬಡವರು ಬಗ್ಗರು ಇವತ್ತು ಉನ್ನತ ಸ್ಥಾನದಲ್ಲಿ ಮೇಲ್ಮಟ್ಟದಲ್ಲಿ ಇದ್ದಾರೆ. ಯಾಕೆ ಅಂದರೆ ಇವತ್ತು ಯಾರೇ ಒಂದು 5 ಎಕರೆ, 4 ಎಕರೆ, 3 ಎಕರೆ ತೋಟ ಮಾಡಿದ್ದಾರೆ ಅಂದರೆ ಅದು ಕಾಂಗ್ರೆಸ್ ಸಹಕಾರ. ಅದೇ ರೀತಿ ಬಂಗಾರಪ್ಪರು ಉಚಿತವಾಗಿ ಕರೆಂಟ್ ಕೊಟ್ಟರು, ಅದು ಸಹ ಮೂಲ ಕಾರಣ. ಇವತ್ತು ಆಶ್ರಯ ಮನೆ ಇರ್ಬೋದು, ಇಂದಿರಾ ಆವಾಜ್ ಇರ್ಬೋದು, ಆಮೇಲೆ ಆರಾಧನಾ ಇರ್ಬೋದು, ಅಕ್ಷರ ತುಂಗ ಇರ್ಬೋದು, ಆಮೇಲೆ ಗ್ರಾಮೀಣ ಕೂಪಾಂಕ. ಇವತ್ತೇನಾರ ಮಾಸ್ಟ್ರುಗಳು ಹೈಯೆಸ್ಟು ನಮ್ಮ ರಾಜ್ಯದಲ್ಲಿದ್ದಾರೆ ಅಂದರೆ ಬಂಗಾರಪ್ಪರ ಕೊಡುಗೆ. ಯಾಕೆಂದರೆ 25% ಗ್ರಾಮೀಣ ಕೂಪಾಂಕವನ್ನು ನಮ್ಮ ಬಂಗಾರಪ್ಪರು ಮಾಡಿದರು. ಅದೇ ರೀತಿ ಕಾಗೋಡು ತಿಮ್ಮಪ್ಪರು ಇವತ್ತು ಏನಾರೇ ರೈತರುಗಳು ಸೊಸೈಟಿಗಳಲ್ಲಿ ಲೋನ್ ತಗೊಂತ ಇದ್ದಾರೆ ಅಂದರೆ 1 ಲಕ್ಷದಿಂದ 3 ಲಕ್ಷದವರೆಗೂ ಲೋನ್ ತಗೊಂತ ಇದ್ದಾರೆ ಅಂದರೆ ಕಾಗೋಡು ತಿಮ್ಮಪ್ಪರ ಕಾರಣ. ಯಾಕೆ ಅಂದರೆ ಯಾರು ಜಮೀನನ್ನು ಇದು ಮಾಡಿದ್ರು ಅವಾಗ 53 ಅರ್ಜಿ ಹಾಕಿ ಸಾಗುವಳಿಯನ್ನು ಕೊಟ್ಟು ಜಮೀನು ಪಾಣಿಯನ್ನು ಕೊಡೋ ಒಂದು ವ್ಯವಸ್ಥೆ ಮಾಡಿ ಕ್ರಾಂತಿ, ಇಡೀ ಕರ್ನಾಟಕದಲ್ಲಿ ಕ್ರಾಂತಿಯನ್ನು ಕ್ರಿಯೇಟ್ ಮಾಡಿದಂಥವ್ರು ಕಾಗೋಡು ತಿಮ್ಮಪ್ಪನವರು. ಯಾಕೆ ಅಂದರೆ ಇದು ನಮ್ಮ ಕಾಂಗ್ರೆಸ್ನ ಸಾಧನೆ. ಅದೇ ರೀತಿ ಈಗ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಮತ್ತು ಅದೇ ರೀತಿ ಡಿ.ಕೆ. ಶಿವಕುಮಾರ್ ಸಹಕಾರದಿಂದ ಸಿದ್ದರಾಮಯ್ಯರು ಮುಖ್ಯಮಂತ್ರಿಯಾಗಿ, ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ ನಮ್ಮ ರಾಜ್ಯಕ್ಕೆ ಬಸ್ಸು ಫ್ರೀಯನ್ನು ಕೊಟ್ಟಿದ್ದಾರೆ, ಕರೆಂಟ್ ಉಚಿತವಾಗಿ ಕರೆಂಟ್ ಕೊಟ್ಟಿದ್ದಾರೆ, ಆಮೇಲೆ 2,000 ರೂಪಾಯಿ ನಿಧಿ ಕೊಟ್ಟಿದ್ದಾರೆ. ಅದೇ ರೀತಿ ಬಡವರಿಗೋಸ್ಕರ ಇರೋದೇ ಕಾಂಗ್ರೆಸ್ ಸರ್ಕಾರ. ಇವತ್ತು ಏನಾರೇ ಇದೆ ಅಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಡವರಿಗೋಸ್ಕರ ಇರೋದು ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.